ತನಿಖೆ ನಡೀತಾ ಇದೆ, ಇನ್ನೂ ವರದಿ ಬಂದಿಲ್ಲ. ಪ್ರಿಲಿಮಿನರಿ ವರದಿನೂ ಬಂದಿಲ್ಲ, ಫೈನಲ್ ವರದಿನೂ ಬಂದಿಲ್ಲ. ಚಾರ್ಜ್ ಶೀಟ್ ಹಾಕಿದ ಮೇಲೆ ಅಲ್ಲ ವರದಿ ಬರೋದು.
ಸರ್, ನಿಮ್ ಗಮನಕ್ಕೆ ಬರ್ಲೇ ಇಲ್ವಾ ಸರ್ ಅಂತ? ಹಣ ವರ್ಗಾವಣೆ ಆಗೋದು ಆರ್ಥಿಕ ಇಲಾಖೆ ನಿಮ್ ಗಮನಕ್ಕೆ ಬರ್ಲೇ ಇಲ್ವಾ ಸರ್ ಅಂತ?
ಏನು, ಯಾರು, ಎಲ್ಲಿಂದ ವರ್ಗಾವಣೆ ಆಗಿದೆ ನೀವು?
ಅದೇ ಆ ಇಲಾಖೆಯಿಂದ ನೂರ ಎಂಬತ್ತೇಳು
ನೂರ ಎಂಬತ್ತು ಕೋಟಿ ಟ್ರೆಜರಿಯಿಂದ
ಟ್ರೆಜರಿ.
ಟ್ರೆಜರಿಯಿಂದ ವರ್ಗಾವಣೆ ಆಗಿರೋದು.
ಆಗಿದೆ.
ಆ
ನೂರ ಎಂಬತ್ತೇಳು ಕೋಟಿ ಟ್ರೆಜರಿಯಿಂದ ವರ್ಗಾವಣೆ ಆಗಿರೋದು.
ಸಿ ಪ್ರತಿ ಸಾರಿನೂ ಕೂಡ ನನ್ನ ಹತ್ರಕ್ಕೆ ಬರಲ್ಲ ಅದು. ಅವರು ಎಷ್ಟು ದುಡ್ಡಿದೆ ಅಷ್ಟು ರಿಲೀಸ್ ಮಾಡಿಬಿಡ್ತಾರೆ ಅವ್ರಿಗೆ. ಯಾರು ಅಧಿಕಾರಿಗಳು ರಿಲೀಸ್ ಮಾಡ್ತಾರೆ, ಅದು ನನ್ನ ಗಮನಕ್ಕೂ ಬರಲ್ಲ. ನಾನು ಕೂಡ ಅದಕ್ಕೆ ಸೈನ್ ಹಾಕಲ್ಲ, ಗೊತ್ತಾಯ್ತಾ? ಅದು ಹೆಂಗ್ ತನಿಖೆ ಇನ್ನೂ ಮುಗ್ದೇ ಇಲ್ವಲ್ಲಪ್ಪ. ತನಿಖೆ ಮುಗಿದಿನೇ ಸುಮ್ಮನೆ ಹೇಳಿದ್ರೆ ಬಿ ಜೆ ಪಿ ಅವ್ರು ಹೇಳ್ತಾರಂತ ನೀವು ಕೇಳ್ತೀರಾ?
ಇಲ್ಲ ಇಲ್ಲ, ಬಿಜೆಪಿ ಅವ್ರು ಹೇಳಿದ್ದಾರೆ, ಕೇಳ್ತಾ ಇಲ್ಲ.
ಇನ್ಯಾರು ಹೇಳಿದ್ರು ನಿಮಗೆ?
ಇಲ್ಲ ಇಲ್ಲ, ನೋಡಿ, ಅಧಿಕೃತ ವರದಿ ಇದೆ ಅಂತ
ಆ ವರದಿ ಬಂದಿರೋದಕ್ಕೋಸ್ಕರ ಕೇಳಿದ್ದು ಸರ್.
ಎಲ್ಲಿ ವರದಿ ಬಂದಿದೆ?
ಎಲ್ಲ ಈಗ ಟೆಲಿಕಾಸ್ಟ್ ಆಗ್ತಾ ಇದೆ ಸರ್, ಅವರು ಕೇಳ್ತಾ ಇರೋದು ವರದಿ ಬಂದ್ ವರದಿ
ಎಲ್ಲಪ್ಪ ವರದಿ ಬಂದಿದೆ?
ನಾವು ನಾವೇ ತೋರಿಸ್ತೀವಿ.
ಬಂದಿದೆ.
ಏ ಎಲ್ಲಿ ಬಂದಿದೆ? ಇನ್ನು ಚಾರ್ಜ್ ಶೀಟ್ ಹಾಕಿಲ್ಲ, ವರದಿ ಬಂದಿದೆ, ವರದಿ ಬಂದಿದೆ. ಚಾರ್ಜ್ ಶೀಟ್ ಹಾಕಿಲ್ಲ ಇನ್ನೂ. ಎಂಕ್ವೈರಿ ನಡಿ, ಇನ್ವೆಸ್ಟಿಗೇಷನ್ is going on. ವರದಿ ಬಂದಿದೆ ಅಂದ್ರೆ
ಅದೇ ಟ್ರೆಜರಿಯಿಂದ ಹಣ ಹೋಗಿದೆ ಅನ್ನೋದು ಸುಳ್ಳ ಸರ್.
ಎಲ್ ಎಲ್ಲಿದೆ? ಕೊಡೋ ದಾಖಲಾತಿ ಕೊಡು, ಕೊಡಪ್ಪ ದಾಖಲಾತಿ ಕೊಡ. ಏ ಕೊಡೋ ದಾಖಲಾತಿ.
ದಾಖಲೆ
ಟ್ರೆಜರಿಯಿಂದ ಹೋಗಿರೋ ದುಡ್ಡು ಏನು ಏನಂತ ಬಂದಿದೆ? ಇದೇನು ಇದು ಆದ ಆದೇಶನ?
ಅದೇ ಒಂದೇ ನಿಮಿಷ, ಆದೇಶ ತೋರಿಸ್ತೀನಿ.
ಆದೇಶ ಸರ್, ಅದು ನಡೀತಾ ಎನ್ಕ್ವೈರಿ ನಡೀತಾ ಇರೋ
ಎಲ್ಲದಿದೆ.
ಯಾರು ಆದೇಶ ಮಾಡಿರೋರು?
ವಿಚಾರ ಸರ್ ಅದು.
ಎಸ್ I T ಅವ್ರು ಕೊಟ್ಟಿರೋದು ಸರ್.
ಏನ್ ಎಸ್ I T ಇಂದ ಬಂದಿರೋದು.
ಎಸ್ ಐ ಟಿ ಅವ್ರು ಕೊಟ್ಟದಕ್ಕೆಲ್ಲ ನೀವು ಮಾಡ್ತೀರ.
ಅಲ್ಲಲ್ಲ, ನಾವು ಎಸ್ ಐ ಟಿ ಕೊಟ್ಟದ್ದು ಹೇಳ್ತಾ ಇರೋದು.
ಇನ್ನೂ ಇನ್ನೂ ರಿಪೋರ್ಟ್ ಬಂದಿಲ್ಲ. ಅವರು ಅನಲೈಸ್ ಮಾಡಿ ರಿಪೋರ್ಟ್ ಕೊಡಲಿ, ತನಿಖೆ ಮಾಡಿ ರಿಪೋರ್ಟ್ ಕೊಡಲಿ, ಆಮೇಲೆ ಎಲ್ಲ ಕ್ರಮ ತಗೊಳ್ಳೋದು. ಯಾರು ಜವಾಬ್ದಾರರು ಅಂತ ಆಮೇಲೆ ತಾನೇ ನಿಗದಿ ಮಾಡೋದು. ಇನ್ನು ರಿಪೋರ್ಟೇ ಕೊಟ್ಟಿಲ್ಲ, ಇನ್ನು ಜವಾಬ್ದಾರಿ ನಿಗದಿ ಮಾಡೋದು ಅಂತಂದ್ರೆ ಹೆಂಗೆ?
ಸರ್, ಈಗ ನಾಳೆ ಬಿಜೆಪಿ ಅವರು ಮೈಸೂರಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ವಿಜಯೇಂದ್ರ ಅವರು ಇಲ್ಲಿ ಬಂದು, ರಾಜ್ಯಾಧ್ಯಕ್ಷರೇ ಬಂದು ಮೈಸೂರಲ್ಲಿ ಪ್ರತಿಭಟನೆ ಮಾಡುವಂತ ಕೆಲಸ ಮಾಡ್ತಾರೆ.
ಯಾವುದ್ರ ಮೇಲೆ ಮಾಡ್ತಾ ಇದ್ದಾರೆ?
ಮುಡಾ ಮುಡಾ ಹಗರಣದ ಬಗ್ಗೆ.
ಆ ಅದಕ್ಕೆ ತನಿಖೆ ಮಾಡೋಕೆ ಹೇಳಿಲ್ವೋ ನಾವು? ಏನು ಬಿ ಜೆ ಪಿಯವರು ರಾಜಕೀಯವಾಗಿ ಮಾಡ್ತಾ ಇದ್ದಾರೆ. ಆ ರಾಜಕೀಯವಾಗಿ ಮಾಡೋದಕ್ಕೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.